ಸರ್
ನನ್ನ ಹೆಸರು ರಾಜೇಶ್ ಅಂತ. ನಾನು I C L ಕಂಪ್ನಿಯಲ್ಲಿ ರೀಜನಲ್ ಅಗ್ರಮಿಸ್ಟ್ ಕೆಲಸ ಮಾಡ್ತೀನಿ. ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮ್ಮದು ಪಾರೆಹೊಸಳ್ಳಿ ಅಂತ ಗ್ರಾಮ, ಮಾರ್ಜಿನಹಳ್ಳಿ ಗ್ರಾಮ ಪಂಚಾಯತಿ ಬರುತ್ತೆ, ಕೋಲಾರ ತಾಲೂಕು.
ಹ್ಮ್ ಹ್ಮ್
ನಾವು ದಾಳಿಂಬೆ, ಬಾಳೆ, ಸೀಬೆ ಇವೆಲ್ಲವೂ ಕೂಡ ಕ್ರಾಪ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಓಕೆ
ನಮಗೆ ಸುಮಾರು ಕಂಪ್ನಿಯವರು ಬಂದು ಕೇಳ್ತಾರೆ ನಮ್ಮನ್ನ, ಇದು ತಗೊಳ್ಳಿ ಸಾರ್, ಅದು ತಗೊಳ್ಳಿ ಸಾರ್, ಸೈಜ್ ಇದು ಚೆನ್ನಾಗಿ ಬರುತ್ತೆ, ಕಲರ್ ಅದು ಚೆನ್ನಾಗಿ ಬರುತ್ತೆ ಅಂತ.
ಓಕೆ ಸರ್. ಹ್ಮ್
ಆಮೇಲೆ ಸರಿ ಆಯಿತು ಅಂತ ಅಂದ್ಕೊಂಡು ನಾನು ಒಂದ್ಸಲ I C L ಕಂಪ್ನಿಯವರು ಅವಿನಾಶ್ ಅಂತ ಬಂದಿದ್ದರು, ನಿಮ್ಮ ಹುಡುಗ.
ಹ್ಮ್
ಸುಮಾರು ನಾಲ್ಕು ಬೇರೆಯವ್ರು ಬಂದಾಗ ಆ ಹುಡುಗನ ಒಂದು ಎರಡು ಮೂರು ಸಲ ಬಂದ, ನಾನೇನು ಕಿವಿ ಕೊಡಲಿಲ್ಲ. ಆಮೇಲೆ ಆತ ಬಿಡಲಿಲ್ಲ ಸರ್.
ಹ್ಮ್
ಆದರೂ ಕೂಡ I C L company ಮೇಲೆ ಇದಿಟ್ಕೊಂಡು ಆತನ ಅಷ್ಟು ಸಲ ಬಂದಲ್ಲ, ತಡೆಯಪ್ಪ ಏನೋ ಕಿವಿ ಹಾಲಕ್ಸನ ಅಂತ ಅಂದ್ಕೊಂಡು ನಾನು ಆತನ ಮಾತನ್ನ ದಾಟಿ ಕೇಳಿ, ಆಮೇಲೆ ಆತನು ಹೇಳ್ತಕ್ಕಂಥ ಪಾಲಿಸಲ್ಪೇಟ್ ಇರ್ಬೋದು, ಬಯೋಜಿಮ್ಮು, ಇನ್ನೂ ಕೆಲವು ಕೆಮಿಕಲ್ಸ್ ಎಲ್ಲಾನು ರೆಕಮೆಂಡ್ ಮಾಡಿದರು.
ಹ್ಮ್ ಈಗ ಪಾಲಿಸಲ್ಫೇಟ್ ಭೂಮಿಗೆ ಹೇಳಿದ್ರು, ಬಾಳೆಗೆ ಹಾಕಿದ್ದೀರಾ, ಈಗ ದಾಳಿಂಬೆ ನೋಡಿ.
ಬಾಳೆ ಕೊಟ್ಟಿದ್ದೀವಿ, ದಾಳಿಂಬೆಗೆ ಕೊಟ್ಟಿದ್ದೀವಿ.
ಹ್ಮ್
ದಾಳಿ ಇದೆಲ್ಲ ನೋಡಿದಾಗ ದಾಳಿಂಬೆ ಒಳ್ಳೆ ಸೈಜ್ ಬಂದು, ಈಗ ತಾವು ನೋಡಿದ್ರಲ್ಲ ಈಗ ಬಂದು ಒಳ್ಳೆ ಸೈಜ್ ಇದೆ.
ಹ್ಮ್ ಅದು ನೋಡ್ಕೊಂಬ, ಒಳ್ಳೆ ಕಲರು.
ಆಮೇಲೆ ಬಾಳೆಗೂ ಕೂಡ ಒಳ್ಳೆ ಸೈಜ್ ಬಂದಿದೆ.
ಹ್ಮ್
ಆಮೇಲೆ ಇದಕ್ಕೆ ಎರಡು ಸಲ ಕೊಟ್ಟಿವಿ ನಾವು ದಾಳಿಂಬೆಗೆ, ಆಯ್ತು ಚೆನ್ನಾಗಿ ಆಗ್ತಾ ಇದೆ ಅಂತ.
ಹ್ಮ್
ಆಮೇಲೆ ನಮ್ಗೆ ಕೆಲವು ರೆಕಮೆಂಡ್ ಮಾಡಿದ್ರು ಅದಕ್ಕೆ ಪಾಲಿಸಲ್ಪೇಟ್ ಕೊಡಿ ಅಂತ ಅವರು ಹೇಳಿದ್ರು.
ಹ್ಮ್
ಸರಿ ಆಯ್ತು ಅಂತೇಳಿ ಅದನ್ನ ಎರಡು ಸಲ ಕೊಟ್ಟೆ. ಶೈನಿಂಗು ಚೆನ್ನಾಗಿ ಬಂದಿದೆ, ಸೈಜು ಚೆನ್ನಾಗಿ ಬಂದಿದೆ. ಬಾಳೆ ನೀವು ಇಲ್ಲೇ ನೋಡ್ಬೋದು, ಆಲ್ಮೋಸ್ಟ್ ಎಲ್ಲ ನಲ್ವತ್ತು ಕೆ ಜಿ, ನಲವತ್ತೈದು ಕೆ ಜಿ, ಐವತ್ತು ಕೆ ಜಿನೂ ಬಂದಿದ್ದಾವೆ.
ಹ್ಮ್ ಓಕೆ.
ಮೂವತ್ತರಿಂದ ಐವತ್ತು ಕೆ ಜಿ ಕೂಡ ಇದ್ದಾವೆ.
ಈಗ ಬಾಳೆಗೆ ಏನೇನು ಡ್ರಿಪ್ಪಲ್ಲಿ ಏನು ಗೊಬ್ಬರ ಕೊಟ್ಟರೆ ಸರ್? ಭೂಮಿಗೆ ಪಾಲಿಸಲ್ಫೇಟ್ ಹಾಕಿದ್ರಿ,
ಬಾಳೆಗೆ ಈಗ ಡ್ರಿಪ್ಪಲ್ಲಿ ನಿಮ್ಮಲ್ಲಿ ಬರ್ಕೊಟ್ಟಿದ್ರು forty four forty four zero seven ಅದು ಕೊಟ್ಟಿದ್ರು.
high peak ಅಂತ. ಹ್ಮ್ ಮತ್ತೆ ಇನ್ನೊಂದು ಏಯ್ಟ್ ಜೀರೋ ಫಾರ್ಟಿ seven.
ಆಮೇಲೆ ಇನ್ನೊಂದು eight Zero forty seven ಅಂತ ಕೊಟ್ಟಿದ್ರು. ಅವೆರಡನ್ನೂ ಕೂಡ ಆಲ್ಟರ್ನೇಟ್ ಆಗಿ ಕೊಟ್ಟು ಬಂದೆ.
ಹ್ಮ್
ಅವೆರಡೂ ಅವೆರಡೇ, ಬೇರೆ ಏನು ಕೊಡ್ಲ. ಆಮೇಲೆ ನಿಮ್ಮ ಇವ್ರು ಅವಿನಾಶ್ ಅಂದ್ರು, sir zero thirty five thirty five G ಅಲ್ಲಲ್ಲ thirteen zero forty five fifty two thirty four ಇವೆಲ್ಲ ಕೂಡ ಅವತ್ತಿಂದ ಇರೋವೆ, ಈಗೆಲ್ಲ ಬೇರೆ ಬೇರೆ ಬಂದಿದ್ದಾವೆ ಅಂತ ಆತನ ಬರ್ಕೊಟ್ಟ.
zero sixty twenty. ಹ್ಮ್ ಹ್ಮ್ ಹ್ಮ್
ಆಮೇಲೆ ಸರ್ ಅದನ್ನೇ ಕೊಡ್ತಾ ಬಂದೆ. ಬಟ್ ನಂಗೆ ಚೆನ್ನಾಗಿ ಕಾಣಿಸ್ತಾ ಇದೆ, ಈಗ ಕ್ರಾಪ್ ಚೆನ್ನಾಗಿ ಕಾಣಿಸ್ತಾ ಇದೆ.
ಹ್ಮ್
ಟೆನ್ ಡೇಸ್ ಒನ್ಸು ಕೊಡ್ತಾ ಬಂದೆ, ಚೆನ್ನಾಗಿದೆ ಕ್ರಾಪು.
ಹ್ಮ್
ಅದಕ್ಕೆ ಅದನ್ನೇ ಕುಟ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಈಗ ನೀವು ಓವರ್ ಆಲ್ ಆಗಿ ಸರ್ ಪಾಲಿಸಲ್ಫೇಟ್ ಬಳಸಿದ್ದೀರಾ, I peak ಸೊನ್ನೆ ನಲವತ್ನಾಲ್ಕು ನಲವತ್ನಾಲ್ಕು, eight zero forty seven potassium plus, starter booster spray ಮಾಡಿದ್ದೀರಾ. ಸೊ ಎಲ್ಲ ಒಂದು I C L company ಉತ್ಪನ್ನಗಳನ್ನ ಬಳಸಿ ನಿಮ್ಮ ಓವರ್ ಆಲ್ ನಿಮ್ಗೆ ಏನ್ ಅನ್ಸಿದೆ ಸರ್?
ಹೌದು, ಅಂದ್ರೆ ಏನಂತಂದ್ರೆ ಸಾಮಾನ್ಯವಾಗಿ ನಿಮ್ಮಲ್ಲಿ ಸ್ವಲ್ಪ ರೇಟ್ ಜಾಸ್ತಿ, ಹಂಗಾಗಿ ಜನ ಮುಂದಕ್ಕೆ ಬರುವುದಿಲ್ಲ ಅಂತ ನನ್ನ ಒಂದು ಅಭಿಲಾಷೆ.
ಹ್ಮ್ ಹ್ಮ್
ಈ ಬಟ್ ಏನಂತಂದ್ರೆ ಅಲ್ಲಿ ರೇಟ್ ಜಾಸ್ತಿ ಕಾಸ್ಟ್ಲಿ ಆದರೂ ಕೂಡ ಇಳುವರಿನೂ ಹಾಗೇ ಇದೆ, ಅರ್ಥ ಆಯ್ತಾ?
ಹ್ಮ್
ಅಂದ್ರೆ ತಿಳ್ಕೊಂಡವ್ರು ಮಾತ್ರ ಮಾಡ್ಬೋದು ಅಷ್ಟೇ, ಇಲ್ಲ ಅಂತಂತವ್ರು ಪಾಪ ಯಾರು ಮಾಡೋಕ್ಕಾಗೋದಿಲ್ಲ, ರೇಟ್ ಕಾಸ್ಟ್ಲಿ ಹೆಂಗ್ ಕೊಡೋದು ಅಂತ ಅನ್ನೋ ಭಾವನೆಯಿಂದ ಸುಮ್ಮನೆ ಎದ್ದು ಹೋಗ್ತಾರೆ.
ಹ್ಮ್ ರಿಸಲ್ಟ್.
ಬಟ್ ಒಳ್ಳೆ ಇಳುವರಿ ಕೊಡ್ತಾ ಇದೆ ನಮಗೆ.
ಹ್ಮ್ ಖರ್ಚು ಮಾಡಿದ್ಕಿಂತ ನೀವು ಆದಾಯ ಎಕ್ಸ್ಪೆಕ್ಟ್ ಮಾಡ್ತೀರಿ.
ಹ್ಮ್ ಆ ನಮಗೆ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವೋ ಆ ಇದು ನಮಗೆ ಸಿಗ್ತಾ ಇದೆ.
ಓಕೆ ಸರ್,
ಹಂಗಾಗಿ ನಾವು ಮುಂದಿನ ದಿವಸಗಳಲ್ಲಿ ಇದನ್ನೇ ಬಳಸ್ಬೇಕನ್ನೋದಕ್ಕೆ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ಓಕೆ, ಒಳ್ಳೆ.